ನೋಡಿ, ನೀವೆಲ್ಲರೂ ಓಟ್ ಹಾಕಿ ನಾಳೆನೇ ಬನ್ನಿ ಅಂತ ಹೇಳಿದ್ದಕ್ಕೆ ಶೂಟ್ ಮುಗಿದ ತಕ್ಷಣವೇ ನಾನು ಬಂದಿದ್ದೀನಿ ಆ್ಯಂಡ್ ನಿಮ್ಮ ಜೊತೆ ಮಾತಾಡೋಣ ಅಂತ ಕೂತಿದ್ದೀನಿ. ಹೇಗಿದ್ದೀರಾ ಎಲ್ಲ? ಸೊ ಸ್ಟೋರೀಸ್ ಎಲ್ಲ ನೋಡಿದ್ರಾ? ನನ್ನ ಫೋಟೋಶೂಟ್ ಹೇಗಿತ್ತು? ಚೆನ್ನಾಗಿತ್ತಲ್ವ? ನಂಗೆ ತುಂಬ ಇಷ್ಟ ಆಯಿತು. It was very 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 nice. So yes, ತುಂಬ ದಿವಸ ಆಯಿತು ನಾನು ಲೈವ್ ಬರ್ತೆ. ಆ್ಯಂಡ್ ಆ್ಯಕ್ಚುಲಿ ಹೇಳಬೇಕು, it's like ಯಾವಾಗ ನಾನು ಲಾಸ್ಟ್ ಬಂದಿದ್ದು ಲೈವು? ನಾನು ಸಕಲೇಶ್ಪುರ ಹೋಗಿದ್ದೆ ಮೋಸ್ಟ್ಲಿ, ಯಾವಾಗ ಲೈವ್ ಬಂದಿದ್ದೆ, ಹೌದು. So yes, what's going on? Actually ಹೇಳಬೇಕು, ನಾನು ತುಂಬ ಅಂದರೆ ತುಂಬ ಪೀಸಲ್ಲಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ. ಆ್ಯಂಡ್ ಒಂದು ಹೊಸ ಒಂದು ಲೈಫ್ನ ನೋಡ್ತಾ ಇದ್ದೀನಿ ಅಂತ ನಂಗೆ ಅನಿಸುತ್ತೆ. Because like I am exploring a lot and I'm just loving it. I am loving this journey. ನಂಗೆ ತುಂಬ ಇಷ್ಟ ಆಗ್ತಾಯಿದೆ. ಸೊ ಈ ಟೈಮಲ್ಲಿ ನಾನು ತುಂಬ ಎಲ್ಲ ಕಲಿತೆ ಆ್ಯಂಡ್ ಇನ್ this process ನಾನು ತುಂಬ ಸ್ಪಿರಿಚುವಲ್ ಆಗಿದ್ದೀನಿ ಆ್ಯಂಡ್ ಸುಮಾರಷ್ಟು ಸ್ಪಿರಿಚುವಲ್ ವರ್ಕ್ಶಾಪ್ಸ್ ಅಟೆಂಡ್ ಮಾಡಿದೆ ಆ್ಯಂಡ್ ಸರ್ಟಿಫೈ ಕೂಡ ಆಗಿದ್ದೀನಿ. ಆ್ಯಂಡ್ ನಿಮಗೆ ಗೊತ್ತಿರೋ ಹಾಗೆ ನನ್ನ ಸಿಂಹಿನಿ ಬ್ರ್ಯಾಂಡ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಆ್ಯಂಡ್ ಸುಮಾರಷ್ಟು ಜನ ಸುಮಾರು ಆರ್ಡರ್ಸ್ ಬಂದಿದ್ದಾವೆ ಆ್ಯಂಡ್ ಗ್ರೇಟ್ ರೆಸ್ಪಾನ್ಸ್ ಎಲ್ಲದಕ್ಕೂ ಕೂಡ. Thank you so much. ಅಂದರೆ ನಿಜವಾಗ್ಲೂ ನನಗೆ ಬರೀ ಪರ್ಚೇಸ್ ಮಾಡ್ತಿರೋರು ಮಾತ್ರ ಅಲ್ಲ, ಅಂದರೆ the response ನಂಗೆ ಏನು ಸಿಗ್ತಾ ಇದೆಯೋ ಕ್ರಿಸ್ಟಲ್ಸಿಂದು ನಂಗೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ನಂದು ಹೋಲ್ ಮೋಟಿವೇ ಇದ್ದಿದ್ದು ಎಲ್ಲರಿಗೂ ಕ್ರಿಸ್ಟಲ್ ರೀಚ್ ಆಗಬೇಕು ಆ್ಯಂಡ್ ಎಲ್ಲರಿಗೂ ಗೊತ್ತಾಗಬೇಕು ಅದರಿಂದ ಎಷ್ಟು ಬೆನಿಫಿಟ್ ಇದೆ ಅಂತ. So these crystals are for healing. ಕರೆಕ್ಟಾಗಿ ಒಂದು ನಿಮಿಷ ಮುಂಚೆನೇ ಬಂದಿದ್ದೇನೆ, ಅಷ್ಟು ಪ್ರೀತಿ ಇದೆ. ನೆಕ್ಸ್ಟ್ ಮೂವಿ ಯಾವುದು? ಸೊ ಇನ್ನೂ ಆ್ಯಕ್ಚುಲಿ ನಾನು ಡಿಸ್ಕಷನ್ಸಲ್ಲಿದ್ದೀನಿ. ಆ್ಯಂಡ್ ಇವಾಗ ಮಾತ್ರ ಅಲ್ಲ, ಚಾರ್ಲಿ ಟೈಮಿಂದನೂ ಅಷ್ಟೇ ನಾನು ತುಂಬ ಚೂಸಿ ಆ್ಯಂಡ್ ನಂಗೆ ತುಂಬ ಕಮ್ಮಿ ಸ್ಟೋರೀಸ್ ಇಷ್ಟ ಆಗೋದು. ಸೊ ನಂಗೆ ತುಂಬ ಇಷ್ಟ ಆಗಿರೋ ಸ್ಟೋರೀಸ್ನ ನಾನು ಒಪ್ಕೊತೀನಿ. ಲಕ್ಕಿ ಮ್ಯಾನ್ ಅದರಲ್ಲೊಂದು ನಂಗೆ ತುಂಬ ಇಷ್ಟ ಆಗಿರೋಂಥ ಕಥೆಯಲ್ಲೊಂದು. ಸೊ ಲಕ್ಕಿ ಮ್ಯಾನಲ್ಲಿ ಮಾಡಿರೋಂಥ ಪಾತ್ರ ಥರದ್ದೇ ಪಾತ್ರನ ನಾನು ಹುಡುಕ್ತಾ ಇದ್ದೀನಿ. ಅಂತ ಒಂದು ಕತೆ ಸಿಕ್ಕ ತಕ್ಷಣ ಖಂಡಿತವಾಗ್ಲೂ ಮಾಡ್ತೀನಿ. ಹಾಯ್ ಸುಚಿ, ಸುಚಿ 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 ಲೈವ್ ಬರಬೇಕು ನನ್ನ ಜೊತೆ ಅಲ್ವಾ? ಎಲ್ಲರೂ ಕಮೆಂಟ್ ಹಾಕಿ, Suchi Suchi accept my live. <laughs> So ಸುಮಾರಷ್ಟು ದಿವಸದಿಂದ ನಾನು ತುಂಬ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯುನೋ ನಾನು ಕಾಶಿ ಹೋಗಿದ್ದೆ, ಲಕ್ನೋ ಹೋಗಿದ್ದೆ, ಕೇರಳ ಹೋಗಿದ್ದೆ, ಸುಮಾರಷ್ಟು ಜಾಗ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ನಂದೊಂದು it's a beautiful journey ಅಂತ ಹೇಳ್ಬೋದು. I am exploring, ತುಂಬ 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 ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ತುಂಬ ಖುಷಿಯಾಗಿದ್ದೀನಿ.
Hello, hi,
Hi. Hi, I'm your big fan, ma'am.
thank you so much. ಹೇಗಿದ್ದೀರಾ?
ಆರಾಮಿದ್ದೀವಿ, ನೀವು?
ನಾನು ಚೆನ್ನಾಗಿದ್ದೀನಿ.
Thank you ma'am, accept ಮಾಡಿದ್ದಕ್ಕೆ.
Thank you request ಕಳ್ಸೋದಕ್ಕೆ. ಸೊ ಕೇಳಿ, ಏನ್ ಕೇಳ್ಬೇಕಿದ್ದೀರಾ?
ಏನಿಲ್ಲ, ಜಸ್ಟ್ ಮಾತಾಡ್ಬೇಕಿತ್ತು, ಮಾತಾಡಿದೆ ನಾ. ಜಸ್ಟ್ ರಿಕ್ವೆಸ್ಟ್.
ಅಷ್ಟೇನಾ?
ಹಾ, ಎಸೆಪ್ಟ್ ಮಾಡ್ತೀರಾ ಇಲ್ಲ ಅಂತ ಡೌಟ್ ಇತ್ತು. Thank you ma'am.
accept ಮಾಡಿದೆ. ಅಷ್ಟೇ ಡೌಟಾ? ಆಕ್ಸೆಪ್ಟ್ ಮಾಡಿದೆ. ಇವಾಗ
ನೀವು ಗದಗ್ ಬರ್ತೀರಾ?
ಗದಗ್ ಬರ್ಬೇಕು ಅಂತ ಅನ್ಕೊಂಡಿದೀನಿ, ಬಟ್ ಅಲ್ಲಿ ಬಂದ್ರೆ ಹೇಗ್ ಎಲ್ಲರನ್ನ ಭೇಟಿ ಮಾಡ್ಲಿ?
ಬನ್ನಿ, ನಾನ್ ಮಾಡಿಸ್ತೀನಿ.
ಹೌದಾ? ಶೋರಾ?
ಹಾ ಮ್ಯಾಮ್.
ಸೊ ನಮ್ team Sangeetha Sringeri team note ಮಾಡ್ಕೊಳ್ಳಿ, ಇವ್ರದ್ದು ID note ಮಾಡ್ಕೊಳ್ಳಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಹಾ
ನಾವ್ ಗದಗ್ ಹೋದ ತಕ್ಷಣ ಇವ್ರು ನನ್ನ ಗದಗಲ್ಲಿರೋರು ಎಲ್ಲರನ್ನೂ ಮೀಟ್ ಮಾಡಿಸ್ಬೇಕು ಪಕ್ಕ.
ಹಾ ಮ್ಯಾಮ್. ಹಾ, ಪಕ್ಕಾ.
ಒಬ್ರು ಫ್ಯಾನ್ ಕೂಡ ಹೇಳ್ಬಾರ್ದು ನಂಗೆ ನೀವು ಮೀಟ್ ಮಾಡಕ್ಕಾಗಿಲ್ಲ ಗದಗಲ್ಲಿ ಅಂತ, ಓಕೆನಾ?
ಹಾ, ಅಟ್ಲೀಸ್ಟ್ ಟ್ರೈ ಆದ್ರೂ ಮಾಡ್ತೀನಿ.
ಓಕೆ ಓಕೆ. ಯಾಕೆ ನೀವು ನನ್ ದೊಡ್ಡ ಫ್ಯಾನು?
ನಿಮ್ ಸ್ಟ್ರಾಂಗ್ನೆಸ್ ಎಲ್ಲ ಇಷ್ಟ ಆಗಿತ್ತು ಬಿಗ್ ಬಾಸ್ ನಲ್ಲಿ. ಆಟಿಟ್ಯೂಡ್, ಸ್ಟ್ರಾಂಗ್ನೆಸ್, ಯಾರಿಗೂ ಹೆದರ್ತಿದ್ದಿಲ್ಲ.
ನೀವ್ ಹೇಗೆ?
ಹಾ, ನಿಮಗೆ.
ಆ ನೈಸ್. ಮೂಗುತಿ ಮೂಗುತಿ ಇದೆ ಅಲ್ಲ ನಿಮ್ಗೆ?
ಹಾ, ಇಲ್ಲಿ ಪಿಂಪಲ್ ಆಗಿದೆ.
ಅಲ್ಲ, ಮೂಗುತಿ ಮೂಗುತಿ
ಹಾ,
ಚೆನ್ನಾಗಿದೆ. ಓಕೆ, ಯಾರ್ಯಾರಿದ್ದಾರೆ ಮನೆಯಲ್ಲಿ?
ಇಲ್ಲಿ ಒಬ್ಳು ಸಿಸ್ಟರ್ ಇದ್ದಾಳೆ, ತೋರಿಸ್ತೀನಿ ತಡಿ. ಇಲ್ಲಿ ನಮ್ಮ ಆಂಟಿ ಇದ್ದಾರೆ.
ಹಾಯ್,
ನಮಸ್ಕಾರ,
ನಮಸ್ಕಾರ.
ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀವು?
ನಾವು ಚೆನ್ನಾಗಿದ್ದೀವಿ. ನೋಡಕ್ ತುಂಬಾ ಸೂಪರ್ ಅದಿರಿ.
Thank you,
ನಿಮ್ ಬಿಗ್ ಬಾಸ್ ಅನ್ನು ನೋಡಿದೀವಿ, ತುಂಬಾ ಚೆನ್ನಾಗಿ ಆಟ ಆಡಿದ್ರಿ.
thank you so much, thank you.
ಬನ್ನಿ ಒಂದ್ಸಲ ಗದಗಿಗೆ.
ನಿಮ್ ಮಗ್ಳು ಕರೆದ್ರು ಮತ್ತೆ ಹೇಳಿದಾರೆ ಕೂಡ ಗದಗಲ್ಲಿರೋ ಎಲ್ಲಾ ಫ್ಯಾನ್ಸ್ ನ ಭೇಟಿ ಮಾಡಿಸ್ತಾರೆ ಅಂತ. ಸೊ ನಾನ್ ನನ್ನ ಟೀಮಿಗೆ ಹೇಳಿದ್ದೀನಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ, ಎಲ್ಲಾ ಫ್ಯಾನ್ಸ್ ನ ಒಟ್ಟು ಸೇರ್ಸ್ಬೇಕು ನಾನ್ ಬಂದಾಗ.
ನೀವಂದ್ರೆ ತುಂಬಾ ಇಷ್ಟ ನಮ್ಗೆ.
Thank you so much, ತುಂಬಾ ಖುಷಿ ಆಗುತ್ತೆ ಇವ್ರು ಕೇಳಿ.
ಹಾ, ನಮ್ಮ ಮಗಳ ಅದಾಳ ಇನ್ನೊಬ್ಬ.
ಬಾ ಮಾತಾಡಕ.
ಅವಳು ಹೆದರ್ತಿದ್ದಾಳೆ ಮ್ಯಾಮ್ ನಿಮ್ ಜೊತೆ ಮಾತಾಡೋಕೆ. ಸಿಮ್ಮಿನೇ ಅಲ್ವಾ ನೀವು, ಅದಕ್ಕೆ.
ಪೂಜಾ ಬಾ.
ಪೂಜಾಕ.
ನಾಚ್ಕೊಳ್ತಿದಾರಾ?
ನಾಚ್ಕೊಂತಿದ್ದಾಳೆ.
ಹಾ,
ನಂಗೆ ಯಾವಾಗ್ಲೂ ಹಿಂಗೆ ಆಗೋದು. ನಾನು ಹೋಗಿ ಅಂದ್ರೆ ನಾನು ಹಿಂಗ್ ಹೋಗ್ತಾ ಇರ್ತೀನಿ ಅಂತ ಎಲ್ಲ ಮಾಡ್ತಾರೆ, ನಾನು ಅಂತ ಹೇಳ್ತೀನಿ, ಒಂದ್ ವಿಡಿಯೋ ಕಾಲ್, ಒಂದ್ ವಿಡಿಯೋ ಕಾಲ್ ಅಂತ ಹೇಳ್ತಾರೆ.
ಸಡನ್ಲಿ ನಿಮ್ಮನ್ನ ನೋಡಿದಾಗ ಹಂಗ ಅನಿಸ್ತಾ ಇತ್ತು.
ಆಮೇಲೆ ಏನು ಮಾತಾಡಲ್ಲ, ಆಮೇಲೆ ಏನು ಮಾತಾಡಲ್ಲ, ಮತ್ತೆ ನಾನೇ ಮಾತಾಡ್ತೀನಿ. ಇವಾಗ ಹಂಗೆ ಆಯ್ತು.
ಮಾತು ಬರಲ್ಲ ಸಡನ್ಲಿ ನೋಡಿದ್ರೆ.
ಬಟ್ ನಿಮ್ ಮಗ್ಳು ಸ್ಟ್ರಾಂಗ್ ಇದ್ದಾಳೆ, ಇಷ್ಟೊತ್ತು ಮಾತಾಡ್ತು ನೋಡಿ.
ಹೌದ್ರಿ? ಹಾ, ಇವ್ರೆ. ನನ್ ಮಗಳೇ ಇನ್ನೊಬ್ಬಕಿ, ಈಕಿನೇ ನಮ್ಮ ಕಸಿನ್.
Okay okay,
ಬಿಸಿ ತಡಿಯರೀಗ.
ಸರಿ. ಚಾಯ್ ಆಯ್ತಾ?
ಆಯ್ತು, ನಿಮ್ದು?
ನಂದಿನ್ನೂ ಆಗಿಲ್ಲ, ಇವಾಗಷ್ಟೇ ಬಂದು.
ಖಂಡಿತ ಬರ್ಬೇಕು ನಮ್ಮ ಮನೆಗೆ ಗದಗ್ ಬಂದ್ರೆ.
ಹಾ, ನಾನು ಇವಾಗ ಹೇಳಿದ್ದೀನಲ್ವಾ ಟೀಮ್ ನ ಕಾಂಟ್ಯಾಕ್ಟ್ ಮಾಡಕ್ಕೆ, ಎಲ್ಲರನ್ನ ಭೇಟಿ ಮಾಡಿ ನಿಮಗೂ ಭೇಟಿ ಮಾಡಿ ನಾನು ಹೊರಡ್ತೀನಿ ಅವಾಗ, ಆಯ್ತಾ?
ಆಯ್ತು.
ಸರಿ, ಓಕೆ.
ನಾನು ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ ಮ್ಯಾಮ್ ನೀವು ಎಕ್ಸೆಪ್ಟ್ ಮಾಡ್ತೀರಾ ಅಂತ.
<laughs> ನಂಗೆ ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
Thank you ma'am.
Thank you, love you.
Love you.
ನೀವೇನ್ ಮಾಡ್ತಿದ್ದೀರಾ? ಓದ್ತಾ ಇದ್ದೀರಾ?
ಹಾ, ನಾನು BBA first sem.
Okay, ಚೆನ್ನಾಗಿ ಓದ್ಬೇಕು ಆಯ್ತಾ?
ಹಾ ma'am.
Okay, take care, bye bye.
Bye bye.
ಮೊದ್ಲೇ ಹೇಳಿ ನಾನು ಕರ್ಕೊಂಡು ಹೋಗಿಲ್ಲ, ತಾಯಿ ಒಂದ್ ಕಡೆ ಹೋಗಿದ್ಲು.
ಇದನ್ನ ಹೆಂಗ್ ತೆಗಿಯೋದು ಅಂತ ನಂಗೆ ಗೊತ್ತಿಲ್ಲ. ನೀವ್ ಕ್ಯಾನ್ಸಲ್ ಮಾಡಿ ಬರತ್ತಾ ನಿಮ್ಗೆ?
ನನ್ಗೂ ಬರಾದಿಲ್ಲ. ಹಾ, ಬರುತ್ತೆ ma'am.
Okay, let's do it. Wait. Yes, ಆಯ್ತು. ಬಟ್ ನಾನ್ ಮಾಡಿಲ್ಲ, ಅವರೇ ಮಾಡಿದ್ರು. ಓಕೆ, ಇವಾಗ ನೆಕ್ಸ್ಟ್ ಯಾರು ಬರ್ತೀರಾ? ಹಲೋ, ಹಾಯ್. ಫ್ಯಾನ್ ಜೊತೆ ಮಾತಾಡ್ತಿದ್ದೀನಾ? Hello,
Hello, hi ಮ್ಯಾಮ್, ನಮಸ್ಕಾರ.
hi, ನಮಸ್ಕಾರ. ಎಲ್ಲಿ ವಿಡಿಯೋನೇ ಕಾಣಿಸ್ತಿಲ್ಲ?
ಸ್ವಲ್ಪ ಹಂಗೆ. ಆರಾಮಿದ್ರಾ ಮೇಡಮ್?
ನಾನು ಆರಾಮಿದ್ದೆ, ನೀವ್ ಹೇಗಿದ್ದೀರಾ?
ಆರಾಮಿದ್ದೀನಿ. ಹೇಗ್ ನಡೀತಿದೆ ಮೇಡಮ್ ಎಲ್ಲ ವರ್ಕ್?
ಓಕೆ, ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ನಿಮ್ನ ನೋಡಿ ಮಾತಾಡಿದ್ರೆ ನಂಗೆ ತುಂಬಾ ಖುಷಿ ಆಗಿರೋದು.
Okay, wait.
Hi, ನಮಸ್ಕಾರ.
ನಮಸ್ತೆ ಮೇಡಮ್, ನಮಸ್ತೆ. ಊಟ ಮೇಡಮ್? Tea, coffee?
ನಾನ್ ಟೀ ಕಾಫಿ ಕುಡಿಯಲ್ಲ, ಬಟ್ ಇವಾಗಷ್ಟೇ ಬಂದೆ ನಾನು. ಅಂದ್ರೆ ನಾನು ಫೋಟೋ ಶೂಟ್ ಅಲ್ಲಿ ಇದ್ದೆ. ನೀವು ಸ್ಟೋರ್ ನೋಡಿರ್ತೀರಾ ಅನ್ಸುತ್ತೆ, ನೋಡಿದೀರಾ?
ನೋಡಿದೆ ನೋಡಿದೆ.
ಎಸ್ ಎಸ್, ನಾನು ಶೂಟ್ ಅಲ್ಲಿ ಇದ್ದೆ, ಈಗಷ್ಟೇ ಬಂದೆ. ಲೈವ್ ಬರ್ಬೇಕು ಅಂತ ಲೇಟ್ ಆಗ್ಬಿಟ್ಟಿದ್ದೆ.
ಹಾ ಮೇಡಮ್.
ನಿಮ್ದಾಯ್ತಾ?
ಆಯ್ತು ಮೇಡಮ್, ಆಯ್ತು.
ಹ್ಮ್.
ಸರಿ madam, okay, bye.
<laughs> Okay, bye, take care. ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
I have my glass here. There you go. Hello. Hi, ನಮಸ್ಕಾರ.
Hi ಮ್ಯಾಮ್.
ಹೇಗಿದ್ದೀರಾ?
ಚೆನ್ನಾಗಿ ಮ್ಯಾಮ್, ನೀವು ಮ್ಯಾಮ್?
ನಾನು ಸೂಪರ್ ಆಗಿದ್ದೀನಿ.
ಮ್ಯಾಮ್, ನಿಮ್ ಫೇಸ್ ಕಾಣ್ತಿಲ್ಲ.
ಇನ್ನೇನ್ ಕಾಣಿಸ್ತದೆ?
Black ma'am.
ಹೌದಾ?
ಹಾ ಮ್ಯಾಮ್.
ನನಗ್ ನೀವು ಕಾಣಿಸ್ತಾ ಇದ್ದೀರಾ?
ಮ್ಯಾಮ್, ನೀವು ಕಾಣಿಸ್ತಿಲ್ಲ ನಂಗೆ.
ಅಯ್ಯಯ್ಯೋ, ಓಕೆ, ಒಂದ್ ಸೆಕೆಂಡ್. ಏ, ಎಲ್ಲರಿಗೂ ಡಾರ್ಕ್ ಕಾಣಿಸ್ತಾ ಇದೆಯಾ? ನಂಗೆ ಕಮೆಂಟ್ ಮಾಡಿ ಹೇಳ್ತೀರಾ ಪ್ಲೀಸ್? ನನಗ್ ನೀವು ಕಾಣಿಸ್ತಾ ಇದ್ದೀರಾ. ನೀವು ಬ್ಲೂ ಕಲರ್ ಟಾಪ್ ಹಾಕಿದ್ದೀರಾ, ನೀವು ಒಂದ್ ಬಟ್ಟೆ ಇಟ್ಟಿದ್ದೀರಾ, ನಿಮಗೆ ಮುಗುತಿ ಇದೆ, ನೀವು ಕೂದಲು ಮುಟ್ತಾ ಇದ್ದೀರಾ.
Yes ma'am.
And ನಿಮ್ ಸ್ಮೈಲ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ ಮ್ಯಾಮ್? ನಿಮ್ ಫೇವ್ರೆಟ್ ಮ್ಯಾಮ್ ನೀವು ನಂಗೆ.
Thank you. <laughs> ಏನ್?
I love you ma'am.
I love you too. <laughs>
Ma'am, ನಿಮ್ ಫೇಸ್ ಕಾಣ್ತಿಲ್ಲ ನಂಗೆ.
ಅಯ್ಯೋ, ನಾನು ಏನ್ ಮಾಡ್ಲಿ? ನನಗ್ ನೀವು ಕಾಣ್ತಿದ್ದೀರಾ, ಆದ್ರೆ ನಿಮ್ದು ಮೋಸ್ಟ್ಲಿ ನೆಟ್ವರ್ಕ್ ಇಶ್ಯೂ ಇರಬಹುದು, because ನನ್ ನೀವು ಕಾಣಿಸ್ತಿದ್ದೀರಾ.
ಹಲೋ.
ಎಲ್ಲರಿಗೂ ನಾನು ಕಾಣಿಸ್ತಾ ಇದ್ದೀನಾ? ಕಮೆಂಟ್ ಮಾಡಿ ಪ್ಲೀಸ್.
ಮ್ಯಾಮ್, ನಂಗೆ
ಇಲ್ಲ ಮ್ಯಾಮ್, ಕಾಣಿಸ್ತಾ ಇಲ್ಲ.
ಕಾಣಿಸ್ತಿಲ್ವಾ?
ಇಲ್ಲ ಮ್ಯಾಮ್, ಕಾಣಿಸ್ತಾ ಇಲ್ಲ.
ನೋ ಮ್ಯಾಮ್.
ಓಕೆ, ನಾನು ಎಂಡ್ ಮಾಡ್ತೀನಿ ಈ ಕಾಲ್, ನಾನು ಮತ್ತೆ ಶುರು ಮಾಡ್ತೀನಿ, ಓಕೆನಾ?
ಮ್ಯಾಮ್, ನಂಗೆ ನೆಕ್ಸ್ಟ್ ಅಕ್ಸೆಪ್ಟ್ ಮಾಡಿ, ನೀವೇ ರಿಕ್ವೆಸ್ಟ್ ಕಳಿಸಿ, ನಾನು ನಿಮ್ ನೋಡ್ಬೇಕು.
ಅಯ್ಯೋ, ನೀವು ಮತ್ತೆ ಕಮೆಂಟ್ಸ್ ಅಲ್ಲಿ ಸ್ಪ್ಯಾಮ್ ಮಾಡಿ ಆಯ್ತಾ? ನನ್ಗೆ ಹಾರ್ಟ್ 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 ಕಳಿಸಿ, ನಾನು ನಿಮ್ದು ಆಕ್ಸೆಪ್ಟ್ ಮಾಡ್ತೀನಿ, ಆಕ್ಸೆಪ್ಟ್ ಮಾಡಿ ಅಂತ ಹೇಳಿ, ಓಕೆನಾ?
Yes ma'am, sure.
Nisha Shetty ಅಲ್ವಾ?
Yes ma'am.
Nisha Shetty, okay.
Ma'am.
ಇವಾಗ ಕಾಣಿಸ್ತಾ ಇದೀನಾ?
No ma'am.
Okay, I start again. Hello.
Hello.
Hi.
Wait, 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 Sangeetha. Wait, maybe camera is.
It's the other way round. <laughs> Hi.
Hi.
Oh my God.
Hi, Sangeetha. I am so happy.
<laughs> I'm also.
ಅಯ್ಯೋ ಅಯ್ಯೋ, ನಾವು ಗುಲ್ಬರ್ಗ ಕಡೆಯವರು.
<laughs> ಹಾ, ಇಷ್ಟು ಚಂದ ಚಂದ ಮಕ್ಕಳು.
ಬಿಗ್ ಫ್ಯಾನ್ ಅವಳು
Thank you.
ಸಿಂಹಿಣಿ ಅಂತಂದು ನಿಮ್ಮನ್ನ ಬಿಗ್ ಬಾಸ್ ಇಂದ ಫಾಲೋ ಮಾಡ್ತಾ ಇದ್ದಳು.
Thank you. ಎಷ್ಟು ಕ್ಯೂಟ್ ಇದಾರೆ.
Nearly 1 year Bigg Boss ಇಂದ.
ಅವರೆಲ್ಲಿ?
ಹಾಯ್ ಹೇಳಮ್ಮ, ಮಾತಾಡು. ಓಕೆ, ಸಂಗೀತ ಡೈಲಾಗ್ ಏನಿತ್ತಮ್ಮ ಬಿಗ್ ಬಾಸ್ ಅಲ್ಲಿ?
ಹಾಯ್.
ಹೌದಾ? ಏನ ಹೇಳಮ್ಮ, ಮಾತಾಡು.
ಹೌದು.
ಹೌದು.
ಹ್ಮ್.
Okay okay.
ನಿಮ್ದೊಂದು ಬಿಗ್ ಬಾಸ್ ಅಲ್ಲಿ ಸ್ಕೈ ಬ್ಲೂ ಕಲರ್ ಸ್ಯಾರಿ ಇದ್ದಲ್ಲ, ಆ ರೀತಿ ಅವಳು ಸ್ಕೈ ಬ್ಲೂ ಕಲರ್ ಒಂದ್ ಟಾಪ್ ತಗೊಂಡು ನಿಮ್ ಫೋಟೋ ಜೊತೆ ಅಟ್ಯಾಚ್ ಮಾಡಿ ಸಾಂಗ್ಸ್ ಎಲ್ಲ ಸೋ ಬ್ಯೂಟಿಫುಲ್ ಅಲ್ಲ, ಆ ತರ ಸಾಂಗ್ಸ್ ಎಲ್ಲ ಮಾಡಿದಾಳೆ. ಆ ವಿಡಿಯೋಸ್ ಎಲ್ಲ ನಿಮ್ ಫ್ಯಾನ್ ಪೇಜ್ ಅಲ್ಲೇ ಅಪ್ಲೋಡ್ ಮಾಡಿದ್ದೆ Sangeetha.
Oh, thank you so much.
ತುಂಬಾ ತುಂಬಾ ಎಷ್ಟು ಹ್ಯಾಪಿ ಆಗಿದ್ವಿ ಅಂದ್ರೆ, ಅಯ್ಯೋ ನಿಮ್ಮನ್ನ ಮೀಟ್ ಮಾಡ್ಬೇಕಂತ ತುಂಬಾ ಇವಾಗ ಬೆಂಗಳೂರಿಗೆ ಬಂದಿದ್ದೀವಿ ನಾವು.
ಹ್ಮ್ ಹ್ಮ್
ಆದ್ರೆ ನಿಮ್ಮನ್ನ ಒನ್ ಟೈಮ್ ಮೀಟ್ ಮಾಡ್ಲೇಬೇಕು ಸಂಗೀತ ನಾವು. ಅವಳು ಅಂದ್ರೆ ತುಂಬಾ ಬಿಗ್ ಫ್ಯಾನ್ ನಮ್ದು.
ಖಂಡಿತವಾಗ್ಲು. I don't know ಯಾವಾಗ ಸಿಗ್ತೀವಿ ಅಂತ ಗೊತ್ತಿಲ್ಲ, ಬಟ್ ಖಂಡಿತವಾಗ್ಲೂ ಸಿಗ್ತೀವಿ ಒಂದ್ ದಿವಸ ಫಾರ್ ಶೋರ್.
ಮತ್ತೆ ಮಾತಾಡು.
ಏನ್ ಹೆಸರು ನಿಮ್ದು?
ಹೇಳು.
Raksha Patil.
I, ಚೆನ್ನಾಗಿದೆ ಹೆಸರು.
ರಕ್ಷಾ ಪಾಟೀಲ್ ಸಂಗೀತ.
ಅಲ್ಲಿ ಹಿಂದೆ, ನಿಮ್ ಹಿಂದೆ?
ಅವನು ಹೋಗಿದ್ದಾನೆ, ನಾನು ಇನ್ನೊಬ್ಬ ಮಗ ಇದ್ದಾನೆ,
ಹಾ, ಸೊ ರಕ್ಷಾ ಎಷ್ಟನೇ ಕ್ಲಾಸು?
ಅವನು ಹೋಗ್ಬಿಟ್ಟ ಅವನು.
First standard.
ಹೌದಾ? ಹೌದು.
ಅಯ್ಯೋ ತುಂಬಾ ತುಂಬಾ ಕೂಡ ಹೇಳ್ಬಾ, ಹಾಯ್ ಹೇಳ್ಬಾ. ಕ್ಯಾರೆಟ್ ಎಲ್ಲ ತಿಂತಾ ಇದ್ದಾನೆ, ಮಾತಾಡು.
ಹಲೋ, ಕ್ಯಾರೆಟ್ ಅದು? ಓ, ಒಳ್ಳೇದು ಒಳ್ಳೇದು. ಹಲ್ ಹಲ್ ತುಂಬಾ ಚೆನ್ನಾಗಿದೆ.
ತುಂಬಾ thanks ಸಂಗೀತ, ಎಕ್ಸೆಪ್ಟ್ ಮಾಡಿದ್ದಕ್ಕೆ ತುಂಬಾ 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 thanks.
ನಂಗೆ ತುಂಬಾ ಖುಷಿ ಆಯ್ತು ನಿಮ್ ಎನರ್ಜಿ ನೋಡಿ, ಆಯ್ತು ಇನ್ನೂ ತುಂಬಾ ಖುಷಿ ಆಯ್ತು. I just love it, thank you. ನಿಮ್ಮಿಬ್ರು ಮಕ್ಳು ಕೂಡ ತುಂಬಾ ಚಂದ ಇದ್ದಾರೆ.
ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ, ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ಎಷ್ಟೋ ಸಲ ನೀವು ಲೈವ್ ಬಂದಾಗ ಮೆಸೇಜ್ ಕಳಿಸಿ ಕಳಿಸಿ ತುಂಬಾ ಸಲ ಅಪ್ಸೆಟ್ ಆಗಿದ್ಳು ಅವಳು. ನನ್ ಜೊತೆ ಮಾತಾಡಲ್ಲಮ್ಮ ಸಂಗೀತ ಅವರು ಅಂತ ತುಂಬಾ ಅಂತ ಇದ್ದಳು.
I love you Raksha.
I love you, Sangeetha.
So sweet.
ಅವಳು ಹೇಳಿದಾಳೆ ಒನ್ ಟೈಮ್ ಖಂಡಿತ ಮೀಟ್ ಆಗ್ಬೇಕಂತ ಹೇಳಿದಾಳೆ ನಿಮಗೆ.
ಖಂಡಿತ ಮೀಟ್ ಆಗೋಣ, ಆಯ್ತಾ? ನಂದು ಸಿಂಬಲ್ ಯಾವ್ದಳು?
ಯಾವ್ದಮ್ಮ?
ಕೈಯಲ್ಲಿ ಸೈನ್ ಮಾಡ್ತೀನ ನಾನು. Heart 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 heart.
ಹೇಳು, Halt ಮಾಡು. ಓಕೆ.
ನೀನ್ ತುಂಬಾ ಕ್ಯೂಟ್ ಆಗಿದ್ಯಾ.
ಮತ್ತೇನು ಮಾಡ್ತಿದ್ರು? ಅವಳಿಗೆ ನಿಮ್ ಗಾಗಲ್ಸ್ ಅಂದ್ರೆ ತುಂಬಾ ಇಷ್ಟ. ಹಾಕೊಂಡ್ರೆ ಅವಳು ಏನೆಲ್ಲಾದ್ರೂ ಅಮ್ಮ ಈ ತರ ಹಾಕೋತಾಳಮ್ಮ, ಈ ತರ ಹಾಕೋತಾರಲ್ಲ ಅಂತಂದು ಇನ್ನಾದ್ರೂ ಫಾಲೋ ಮಾಡ್ತಾಳೆ ಅವಳು ನಿಮ್ ಪೇಜಸ್ ಅದು. ಸುಮ್ನೆ ಇರೋ,
So sweet, so sweet.
ಮಾತಾಡಮ್ಮ.
Raksha, ನಿಮ್ ಫೇವ್ರೆಟ್ ಸಬ್ಜೆಕ್ಟ್ ಯಾವುದು?
Kannada.
I super. ಆಮೇಲೆ?
ಆಮೇಲೆ ಯಾವ್ದು ಇನ್ಯಾವ್ದು ಇಷ್ಟ?
English. ಇಂಗ್ಲಿಷ್.
ಹಾ, ಮ್ಯಾಥ್ಸ್ ಎಲ್ಲ ಇಷ್ಟ ಇಲ್ಲ. ಸೈನ್ಸ್ ಸೈನ್ಸ್ ಇರುತ್ತಾ ಇವಾಗ? ನಿನ್ ಮ್ಯಾಥ್ಸ್ ಹೇಗಿದೆ?
ಇನ್ನು ಸೈನ್ಸ್ ಇಲ್ಲ ಸಂಗೀತ, ಇನ್ನ ಓದಿದ್ದು.
ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ವಾ?
ಹಾ, ಇನ್ನು ಸೈನ್ಸ್ ಇಲ್ಲ. ಗುಲ್ಬರ್ಗ ಕಡೆ ಬಂದಾಗ ಖಂಡಿತ ಬರ್ಬೇಕು ಸಂಗೀತ, ನಮ್ಗೆ ಉತ್ತರ ಕರ್ನಾಟಕ ಕಡೆ ಬಂದಾಗ ನೀವು.
Sure sure sure. Raksha, ಹ್ಮ್, <laughs> ನೀವು ತುಂಬಾ ಕ್ಯೂಟ್ ಆಗಿದ್ದೀರಾ.
ಅವಳ ಖುಷಿಗೆ ಖುಷಿ ಆಗ್ತಾ? ಹ್ಯಾಪಿನಾ? New year gift for her ಅದು.
ಓಕೆ, ಸರಿ ಆಗಿದ್ರೆ ನಾನು ನೋಡೋಣ ಯಾವಾಗ ಭೇಟಿ ಆಗ್ತೀವಿ ಅಂತ. ಬಟ್ ನನ್ಗೆ ಅನ್ಸತ್ತೆ ನಾವ್ ಭೇಟಿ ಆಗ್ತೀವಿ ಅಂತ, ನೋಡೋಣ.
ಪಕ್ಕ ಸಂಗೀತ, ಈ ಲೈವ್ ಅಲ್ಲಿ ಈ ವರ್ಷ ಖಂಡಿತ ಮೀಟ್ ಆಗೇ ಆಗ್ತೀವಿ ನಾವು.
ಓಕೆನಾ? Yes,
Thank you, I love you.
love you too. Bye bye. I love you Raksha, bye bye.
Sangeetha.
ನಿಮಗೆ ಗೊತ್ತಾ ಇದನ್ನ ಹೇಗೆ ಕ್ಯಾನ್ಸಲ್ ಮಾಡ್ತಾರೆ ಅಂತ? ನನ್ಗೆ
ನನಗೂ ಐಡಿಯಾ ಇಲ್ಲ ನೋಡಿ.
Let's search ಇವಾಗ.
Okay, leave leave. Okay, option ಇದೆ.
ಸಿಕ್ತಾ ನಿಮಗೆ?
Okay okay, thank you, love you,
Okay, yes, welcome. Love you too, bye bye.
bye.
Bye Raksha. But anyways, ಇವತ್ತಿನ ಫೋಟೋ ಶೂಟು ಸೂಪರ್ ಆಗಿತ್ತು. ಭಾರ್ಗವಿಯವ್ರ ಜೊತೆ ನಾನು ಫೋಟೋ ಶೂಟ್ ಮಾಡಿದ್ದೆ, ಕಿರಣ್ ಅವ್ರ ಜೊತೆಗೆ. And it's really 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 good. ನಂಗೆ ತುಂಬಾ ಇಷ್ಟ ಆಯ್ತು ಈ photo shoot and I'm pretty sure ನಿಮಗೆಲ್ಲ ಇಷ್ಟ ಆಗುತ್ತೆ. ಹೇಳ್ತಿದ್ರಲ್ವಾ ಮ್ಯಾಮ್ ಫೋಟೋಸ್ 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 ಅಂತ, so for you. And yes, next time ನಾನು ಯಾವಾಗ ಲೈವ್ ಬರ್ತೀನಿ ಅಂತ ಹೇಳ್ತೀನಿ. ನಿಮ್ಮೆಲ್ಲರಿಗೂ ನೀವು 2024 ಅಲ್ಲಿ ಏನೇನ್ ಪಡೆದಿದ್ದೀರ ಅದಕ್ಕಿಂತ ಜಾಸ್ತಿ ಖುಷಿ ನಿಮಗೆ 2025 ಅಲ್ಲಿ ಸಿಗ್ಲಿ. And may God bless you. ಎಲ್ಲರಿಗೂ ಒಳ್ಳೇದಾಗ್ಲಿ. Bye bye. Love you all. Take care. And 2025 it is. See you all then. Bye bye.